ನಮಸ್ಕಾರ ಎಲ್ಲರಿಗೂ. ಇವತ್ರಿ ಬಿಸಿಲಿನಾಗ ಅಂತ ಹೇಳಿ ನಾ ಭಾಳ ಮಸ್ತಾಗಿ ಅಂತ ಹೇಳಿ ಮಾಡುವಂತಹ ಸಾಬುದಾನ ಸಂಡಿಗೆ ಅಥವಾ ಸಾಬುದಾನ ಹಪ್ಪಳನ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ಹೆಂಗೆ ಮಾಡೋಣ ಅಂತೇಳಿ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ ರೀ. ಇದರಷ್ಟು ಈಸಿ ಸಂಡಿಗೆ ಮತ್ತೊಂದಿಲ್ಲ, ಅಟ್ಟು ಮಸ್ತಾಗಿರುವಂತಹ ಮತ್ತು ಪಳ್ಳಾಗಿರುವಂತಹ ಚಲೋ ಆಗಿರುವಂತಹ ಸಂಡಿಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ತೋರಿಸುವಂಥ ಸಂಡಿಗೆಕಿನ್ನ ಮೊದಲು ನಾವು ನಿಮಗೆ ಕಲರ್ ಕಲರ್ ಆಗಿ ಈ ರೀತಿ ಮುತ್ತಿನಂಥ ಸಂಡಿಗೆ ಅಥವಾ ಹಪ್ಪಳ ರೆಸಿಪಿಯನ್ನು ತೋರಿಸ್ಕೊಟ್ಟಿದ್ದೀವಿ ಸಾಬುದಾನದಿಂದ. ಅವನು ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ, ನಮ್ಮ ಚಾನಲ್ದಾಗ ಈಗಾಗಲೇ ಅಪ್ಲೋಡ್ ಮಾಡಿದೆವು. ಈಗ ಬರ್ರಿ, ಮೊದಲಿಗೆ ಇಲ್ಲಿ ನಾವಿಲ್ಲಿ ಒಂದು ಕಪ್ ಸಣ್ಣನ ಈ ರೀತಿಯಾಗಿರುವಂತಹ ಸಾಬುದಾನಿಯನ್ನು ತೊಗೊಂಡಿದ್ದೀವಿ ರೀ. ಇವಕ್ಕೆ ನೀವು ಸಬ್ಬಕ್ಕಿನೂ ಅಂತೀರಿ, ಇದು ಕರೆಕ್ಟ ನೈಲಾನ್ ಸಬ್ಬಕ್ಕಿನೂ ಅಂತೀರಿ. ಸಣ್ಣ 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 ಇರ್ತಾವೆ. ಅವನ್ನ ಏನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಅವನ್ನ ಒಂದ್ಸಲ ವಾಶ್ ಮಾಡ್ಕೊಂಡು ಬರ್ರಿ, ಆಯ್ತು ರೀ. ಒಂದ್ಸಲ ನೀವು ಅದನ್ನು ವಾಶ್ ಮಾಡ್ಕೊಂಡು ಬಂದಾದ್ಮೇಲೆ ತ ಕೈಯಾಗ ಒಂದು ಸ್ವಲ್ಪ ಹಿಂಗೆ ನೀರು ತೊಗೊಂಡ ಅದಕ್ಕೆ ಚಿಮಕಿಸಿ ಒಂದು ಸ್ವಲ್ಪ ಸ್ಪ್ರಿಂಕಲ್ ಮಾಡಿ ಹಂಗೆ ಬಿಟ್ಟು ಬಿಡ್ರಿ. ಅದ್ರಾಗ ಭಾಳ ನೀರಾಗ ನೆನೆಸಿ ಗಿಡಿಸಿಡೋದು ಏನೂ ಇಲ್ರಿ, ಬರೀ ಸ್ವಲ್ಪ ನೀರು ಗೊಜ್ಜಿ ಅದನ್ನೊಂದು ಈಟ್ ಹಿಂಗೆ ಕೈಲೇ ಮಿಕ್ಸ್ ಮಾಡಿ ಅದ್ರ ಮ್ಯಾಲೆ ಒಂದು ಪ್ಲೇಟ್ ರೇ ಲಿಡ್ರೆ ಮುಚ್ಚಿ ಒಂದು ತಾಸು ಬಿಡ್ರಿ. ಒಂದು ತಾಸು ಬಿಡ್ರಿ, ಆಮೇಲೆ ನೀವು ಅದನ್ನು ತೆಗೀರಿ. ಒಂದು ತಾಸ್ದಾಗ ಅಷ್ಟ ಚಲೋ ತಂಗಿನ ನೆನೆದು ಬಿಟ್ಟಿರ್ತಾವು, ಇಟ್ಟ ಸಾಕ್ರಿ ನಮಗೆ, ಗೊತ್ತಾತ್ರಿ. ಭಾಳ ಏನೂ ಇಲ್ಲ ಕೆಲಸ ಇದ್ರಾಗ, ಸಿಂಪಲ್ ಐತಿ ನೋಡ್ರಿ. ಇಷ್ಟಾದ್ಮೇಲೆ ಅದನ್ನ ನೀವು ಒಂದು ಸ್ವಲ್ಪ ಹಿಂಗೆ ಒತ್ತಿ ನೋಡ್ಕೊಳ್ಳೆ ಗೊತ್ತಾಕೈತಿ ನೆನೆದೈತಿ ಬರೋಬ್ಬರಿ ಆಗೈತಿ ಅಂಥೇಳಿ ತಿಳಿದು ಬಿಡ್ತೈತಿ. ಇನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟ ಉಪ್ಪನ್ನು ಹಾಕಿ ಮತ್ತು ಅದನ್ನು ಒಮ್ಮೆ ಹಂಗೆ ಕೈಯಿಂದನ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಇದನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀವಿ. ಈಸಿಯಾಗಿ ನೋಡಕ್ಕೂ ಚಂದ ಕಾಣಬೇಕು ಅನ್ನೋ ಹಂಗೆ ಮಾಡೋದಾದ್ರೆ ಒಂದು ಪ್ಲೇಟ್ನಾಗ ಒಂದು ಈಟ ಎಣ್ಣೆ ಹಚ್ಚಿ ಆಮೇಲೆ ಈ ರೀತಿ ಹಸಿರು ಗಾಜಿನ ಬಳಿ ಒಂದು ಹಿಂಗೆ ಒಂದು ಪ್ಲೇಟ್ನಾಗ ಇಟ್ಕೊಂತ ಬರ್ರಿ. ಅಂದ್ರೆ ಎಲ್ಲನೂ ಒಂದೇ ಸೈಜ್ ಕಾಣ್ತಾವು ಮತ್ತು ಚಂದು ಆಗ್ತಾವ್ರಿ ಅವು ಒಣಗಿದಾದ್ಮೇಲೆ. ಅದಕ್ಕೆ ಈಗ ಇದೇಗೆ ನಾವೆಲ್ಲ ನೆನೆಸಿಟ್ಟಿದ್ದ ನೈಲಾನ್ ಸಬ್ಬಕ್ಕಿ ಅಥವಾ ಸಾಬುದಾನಿ ಇದ್ದರ್ಲೆ ಅವನು ಇಟ್ಕೊಂಡಿದ್ದೀವಿ. ಅದ್ರಾಗ ಈ ಬಳಿ ಏನು ಇಟ್ಟಿರ್ತೀರಿ ನೋಡ್ರಿ, ಅದ್ರಾಗ ಸ್ವಲ್ಪ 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 ಹಿಂಗೆ ಹಾಕಿ ಆ ಬಳಿ ಸುತ್ತಮುತ್ತ ಹಾಕಿದ್ರಿ. ಆಮೇಲೆ ತೆಳಗೆ ಏನು ಎಕ್ಸ್ಟ್ರಾ ಬೀಳ್ತಾವಲ್ಲ ಅವ್ನ ಆಮೇಲೆ ತಕ್ಕೊಂಬಿಡ್ನು. ಹಿಂಗೆ ಎಲ್ಲ ಬಳಿಯೊಳಗೂ ಒಂದು ಈಟೀಟ ಈಟೀಟ ಹಾಕಿ ಅವನ್ನ ಒಂದು ಈಟ ಸವರಿದಂಗೆ ಮಾಡ್ರಿ ಅಂದ್ರೆ ಪೂರ್ತಿ ಬಳಿಯೊಳಗೆ ಕುಂದ್ರು ಹಂಗೆ ಮಾಡಿಬಿಡ್ನು ರೀ. ಇಷ್ಟು ನಾವು ಮಾಡಬೇಕಾಗಿರೋದು. ಇಷ್ಟು ಆದ್ಮೇಲೆ ತ ಎಕ್ಸ್ಟ್ರಾ ಇದ್ದದನ್ನೆಲ್ಲ ತೆಗೆದು ಬಿಡ್ನು ರೀ. ಇದನ್ನು ಎರಡು ಮೂರು ರೀತಿ ಒಳಗನ ನಾವೀಗ ಸ್ಟೀಮ್ ಮಾಡ್ಬೋದು. ಯಾವ್ಯಾವ ರೀತಿ ಅಂತೇಳಿ ತೋರಿಸ್ತೀರಿ. ಗ್ಯಾಸ್ ವೇಸ್ಟ್ ಆಕೈತ್ರಿ ಭಾಳ ತಕ ಅಂತೇಳಿ ನೋಡಿದ್ರೆ ಕೆಳಗೆ ಅಂದರೆ ನೀವು ಈ ಬಟಾಟಿ ಅಥವಾ ಆಲೂಗಡ್ಡೆ ಅದು ಕುದ್ಸೋರಿದ್ರಿ ಅಂತಂದ್ರೆ ಹಂಗೆ ಅದ್ರ ತೆಳಗಿಷ್ಟ ನೀರಾಗಿಟ್ಟು ಆಮೇಲೆ ಒಂದು ಬುಟ್ಟಿ ಒಳಗೆ ಸುತ್ತ ನೀರು ಹಾಕಿ ಅದ್ರ ಮ್ಯಾಲ ಒಂದು ಲಿಡ್ಡು ಅಥವಾ ಯಾವ್ದಾರ ಬುಟ್ಟಿ ಮುಚ್ಚಿ ಸ್ಟೀಮ್ ಮಾಡೋರಿದ್ರೆ ಈ ರೀತಿ ಮಾಡ್ಬೋದು. ಯಾಕಂತಂದ್ರೆ ಎರಡೆರಡು ಕೆಲಸ ಒಮ್ಮೆ ಆಗ್ತಾವೆ.
ಗೊತ್ತಾತ್ರಿ? ಹಿಂಗೆ ಮಾಡ್ರೂ ನಡಿತೈತಿ. ಇಲ್ಲ ಬುಟ್ಟಿ ಹಿಡಿದು ಬೇಕಾಗಿಲ್ರಿ ಅಂತಂದ್ರೆ ಬರೀ ನೀವು ತೆಳಗ ಈ ಆಲೂಗಡ್ಡೆ ಅದು ಕುದಿಯಾಕಿಟ್ಟ ಅಷ್ಟ್ರ ಮೇಲನ ಒಂದು ಪ್ಲೇಟ್ ಇಟ್ಟು ಅದ್ರ ಮ್ಯಾಲೆ ಏನ್ರಿ ಮುಚ್ಚಿ ಅಥವಾ ಲಿಡ್ಡನ್ನು ಕ್ಲೋಸ್ ಮಾಡಿ ನೀವು ಸ್ಟೀಮ್ ಮಾಡೋರಿದ್ರೆ ಅದನ್ನು ನಡಿತೈತ್ರಿ. ಇಲ್ಲ ಬೇಡ ಅಂತಂದ್ರೆ ಆಲೂಗಡ್ಡೆ ಅದು ಏನೂ ಬೇಕಾಗಿಲ್ರಿ. ಡೈರೆಕ್ಟ್ ಒಂದು ಬುಟ್ಟ್ಯಾಗ ನೀರು ಹಾಕಿ ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟ ಆಮೇಲೆ ಅದ್ರ ಮೇಲೆ ಪ್ಲೇಟ್ ಇಟ್ಟ ನೀವು ಹಿಂಗೆ ಮುಚ್ಚಿ ಸ್ಟೀಮ್ ಮಾಡಿ ತೆಗೆದ್ರಿ ಅಂತಂದ್ರೆ ಪದ್ದ ಸರಿಯಾಗಿ ಸಂಡಿಗೆ ಒಂದಕ್ಕೊಂದು ಜಾಯಿಂಟಾಗಿ ಚಲೋ ತಂಗಿ ಬರೋಬ್ಬರಿಯಾಗಿ ಅದಕ್ಕೆ ಈ ಒಂದು ಸ್ಟೀಮ್ ಆಗಿ ಬರ್ತಾವ್ರಿ. ತೀತ್ರಲ್ಲ? ಈ ರೀತಿ ಮಾಡಿ ನೀವು ಆಮೇಲೆ ತಂದು ಸ್ವಲ್ಪ ತಂದು ತೆಳಗೆ ತೆಗೆದಿಡೋದು, ತೆಳಗೆ ತೆಗೆದಿಟ್ಟ ಒಂದು ನಿಮಿಷ ಬಿಟ್ಟ ಈ ಬಳಿ ಏನಿರ್ತಾವ್ರಲ್ಲ ಅವನ್ನ ತಕ್ಕೊಂಬಿಡಿದ್ರಿ. ಗೊತ್ತಾದ್ರಿ? ಅವನ್ನ ತಕ್ಕೊಂಬಿಟ್ರಿ ಅಂತಂದ್ರೆ ಮುಗಿದು ಹೋಯ್ತು. ಇನ್ನು ಇವ ತೆಗೆದ ಬಿಸಿಲಿಗೆ ನೀವು ಒಣಗಕ್ಕೆ ಇಡಬೇಕಾಕೈತಿ. ಗೊತ್ತಾತ್ರಲ್ಲ? ಆಮೇಲೆ ತ ಉಳ್ದಿದ್ದು ಎಲ್ಲ ಸೆಟ್ಟನ್ನು ನೀವು ಹಂಗೆ ಒಂದು ಸಲ ಒಂದು ಸಲ ಒಂದು ತೆಗಿತೀರಿ, ಮತ್ತೊಂದು ಸ ಮತ್ತೊಂದು ಇಟ್ಟು ಬಳಿ ಒಳಗೆ ಇವನು ಸಾಬುದಾನಿ ಹಾಕೋದು, ಮತ್ತು ಸ್ಟೀಮ್ ಮಾಡೋದು, ಮತ್ತು ತೆಗೆದು, ಇದನ್ನು ಎಲ್ಲ ಆಗುತ್ತನ ನೀವು ರಿಪೀಟ್ ಮಾಡ್ಬೇಕಾಕೈತ್ರಿ. ಗೊತ್ತಾತ್ರಲ್ಲ? ಈಗ ಇನ್ನೊಂದು ಸೆಟ್ ರೆಡಿ ಐತೆ ಅಂತಂದ್ರೆ ಅದನ್ನು ಹೋಗಿ ಬುಟ್ಟ್ಯಾಗ ಹಿಡಿದು ಹಿಂಗೆ ಚಲೋ ತಂಗಿ ಅದು ಸ್ಟೀಮ್ ಆಗ್ತೈತಿ. ಡೈರೆಕ್ಟ್ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ರಿ ಅಂತಂದ್ರೆ ಆಮೇಲೆ ನೀವು ಹೊರಗೆ ತೆಗಿತೈತಿ. ಇಷ್ಟೇ ರೀ, ಸಿಂಪಲ್ ಅನಿಸ್ತೈತಿ, ಹೌದಿಲ್ರಿ? ಯಾಕಂತಂದ್ರೆ ಇದ್ರಾಗ ಯಾವುದೇ ರೀತಿ ಜಂಜಾಟ್ ಗಿಂಜಾಟ್ ಇಲ್ಲ. ಮತ್ತು ಈ ಒಂದು ಸಾಬುದಾನಿ ಅಥವಾ ಏನ್ರಿ ಸಬ್ಬಕ್ಕಿ ಸಂಡಿಗೆ ಏನದಾವ್ರಲ್ಲ ಈಸಿ ಅನ್ನಿಸ್ತಾವು ಮತ್ತು ತಿನ್ನಕ್ಕೂ ಅಟ್ಟ ಚಲೋ ಅನ್ನಿಸ್ತಾವು. ತೆಳಗೆ ತೆಗೆದಾದ ಮತ್ತು ಕೈಯಿಂದ ಸ್ವಲ್ಪ ಒತ್ತಿ ಈ ಬಳಿ ತೆಗೆದ್ರಿ ಅಂತಂದ್ರೆ ಮುಗಿದು ಹೋಯ್ತು ಕೆಲಸ. ಸಿಂಪಲ್ ಆಗಿ ಚಲೋ ತಂಗಿ ಬರ್ತಾವೆ. ಇವನ್ನ ನೀವು ಚಲೋ ತಂಗಿ ಒಣಗಿಸ್ಬೇಕ್ರಿ. ಬಿಸಿಲು ಇದಕ್ಕೆ ಸ್ವಲ್ಪ ಬಡಿತು ಅಂತಂದ್ರೆ ಇವೇನು ಭಾಳ ತಕ್ಕ ಅಂತೇನಿಲ್ಲ, ಒಂದ ದಿನದಾಗ ಒಣಗ್ತಾವ್ರಿ. ಬೇಕಂತಂದ್ರೆ ಚಲೋ ತಂಗಿ ಒಂದು ಇಟ್ಟು ಬಿಸಿಲು ಬಡಿತು ಅಂತಂದ್ರೆ ನೀವು ಆದ್ರೂ ಎರಡು ದಿನ ಒಣಗಿಸ್ರಿ. ಮುಂಜಾನೆ ಹೋಗಿ ಒಣಗಕ್ಕಿಡ್ರಿ, ಸಂಜೆಗೆ ತಗೊಂಬರ್ರಿ, ಮತ್ತೆ ಮರುದಿನ ಇಡ್ರಿ, ಮತ್ತೆ ಸಂಜೆಗೆ ತಗೊಂಬರ್ರಿ. ಹಿಂಗೆ ಮಾಡಿರಿ ಎರಡು ದಿನ ಬರೋಬ್ಬರಿಯಾಗಿ ಈ ರೀತಿಯಾಗಿ ಒಣಗಿ ಬರ್ತಾವೆ. ಏಕದಮ್ ಸಿಂಪಲ್ಲಾಗಿ ಮಸ್ತಾಗಿ ಕಾಣ್ತಾವೆ ನೋಡಕ್ಕೆ. ಮತ್ತು ಎಣ್ಣೆ ಕರ್ದ ಮೇಲ್ತೂ ಅಟ್ಟ ಚಂದ ಕಾಣ್ತಾವ್ರಿ. ನಿಮಗೆ ಎಣ್ಣೆಗೂ ನಾವೀಗ ಕರೆದು ತೋರಿಸ್ತೀವಿ ನೋಡಿ. ಇವೆಲ್ಲ ಒಣಗಿದಾವೆ. ಎರಡು ದಿನ ಆದ್ಮೇಲೆ ಹಿಂಗೆ ಒಣಗಿ ಬರ್ತಾವ್ರಿ. ಅವನ್ನ ಒಂದು ಈಟ ಭಾಳ ಏನಿಲ್ಲ, ಸ್ವಲ್ಪ ಎಣ್ಣೆ ಕಾಯಿ ಹಾಕಿಡ್ರಿ. ಕಾದಾದ್ಮೇಲೆ ತ ಎಣ್ಣೆ ಒಳಗೆ ಇಷ್ಟು ಹಾಕಿ ಒಂದು ಈಟ್ ಅದನ್ನು ಕರ್ದು ತೆಗಿರಿ. ಒಂದಲ್ರಿ, ಒಂದು ಈಟ್ ಇದ್ದಿದ್ದ ಇಟ್ಟು ದೊಡ್ಡದಾಗಿ ಅರಳಿ ಚಂದಂಗಿ ಎಣ್ಣೆಗ ಉಬ್ಬಿ ಅಂದ್ರೆ ಕರ್ದ ತಕ್ಕೋಬೋದು ಹಿಂಗೆ ನಾವು ನೋಡಿ. ಈ ರೀತಿಯಾಗಿ ಬಂದೈತಿ ಸಾಬುದಾನ ಸಂಡಿಗೆ ಅಥವಾ ಸಬ್ಬಕ್ಕಿ ಸಂಡಿಗೆ. ಹಂಗೆ ನಿಮ್ಗೆ ಊಟಕ್ಕೆ ಕೂತಾಗ ಯಾವಾಗ ಬೇಕೋ ಅವಾಗ ಈ ರೀತಿಯಾಗಿ ಕರೆದು ಕರೆದು ತೆಗೆದ್ರಿ ಅಂತಂದ್ರೆ ಚಲೋ ಅನ್ನಿಸ್ತೈತಿ ಊಟದ ಜೊತೆ, ಹೌದ್ರಿ? ಹಂಗೆ ಒಮ್ಮೆ ನೀವು ಮಾಡಿ ವರ್ಷ ಗಂಟ್ಲೆ ಇಟ್ಕೊಳ್ಬೋದು, ಏನೂ ಆಗಂಗಿಲ್ಲ. ಚಲೋ ತಂಗಿ ಫುಲ್ ಫುಲ್ ಮಾಡ್ರಿ, ಎಟ್ಟು ಬೇಕೋ ಅಷ್ಟು ಮಾಡಿ ಡಬ್ಬ್ಯಾಗ ತೆಗ್ದ ಇಟ್ಕೊಂಡ್ಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಚಂದಂಗೆ ಒಂದಕ್ಕೆ ಹತ್ತು ಪರ್ಸೆಂಟ್ ಉಬ್ಬಿ ಚಲೋ ತಂಗಿ ಅರಳಿ ಬರ್ತಾವೆ, ತಿಳಿತ್ರಲ್ಲ. ಇನ್ನು ಅವು ಹೆಂಗಿರ್ತಾವು ಮುರಿದ್ರ ಅಂತ ಹೇಳಿ ನಿಮಗೆ ಡೌಟ್ ಇದ್ರೆ ಅದನ್ನು ನೋಡೇ ಬಿಡ್ರಿ, ಏಕದಮ್ ಪಳ್ಳಾಗಿ ಮಸ್ತಾಗಿ ಬರ್ತಾವೆ. ಹಂಗಾದ್ರೆ ತಪ್ಪಲಾರ್ದ ನೀವು ಈ ಸಾಬುದಾನ ಸಂಡಿಗೆಯನ್ನು ಮಾಡ್ಕೋತೀರಿ ಅಂತೇಳಿ ಭಾವಿಸ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.